ನೋಡ್ರಪ್ಪ ನಮ್ಮ ಐರಾವತ. ಸಿಟಿ ಮೋಡಲ್ಲಿ ಟಾಪ್ ಸ್ಪೀಡ್ ಎಷ್ಟು ಹೋಗ್ತೈತೆ ಅಂತ ಚೆಕ್ ಮಾಡಬೇಕು. ಚೆಕ್ ಜಿ ವಿಂಡ್ಸರ್ EV ನೋಡ್ರಪ್ಪ, ಹಿಂಗೈತೆ. ನಮ್ಮ ಇದು ಡಿಸೈನ್ ನೋಡಕ್ ಇದೇ ಚೆನ್ನಾಗೈತಲ್ವ nexon? ಕಾರ್ ಇಲ್ಲ, ಬೈಕು ಇಲ್ಲ, ಅದಕ್ಕೆ ಆಟೋ. ನೋಡ್ರಪ್ಪ ನಮ್ಮ ಐರಾವತ. ಸೊ ಫೈನಲಿ ಇವತ್ತು ಡೆಲಿವರಿ ತಗೊತಾ ಇದ್ದೀನಿ. ಸೊ ಇನ್ಮೇಲೆ ಯಾವ್ಯಾವ ಪ್ಲೇಸಿಗೆ ರೈಡ್ ಹೋಗ್ಬೇಕು ಹೇಳ್ಬಿಡಿ. ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು, ಇವಾಗ ಗಾಡಿ ತಗೊಂಡು ಹೋಗ್ತಾ ಇರ್ಬೇಕು. ಹೆಡ್ಲೈಟ್ಗೆ ನಮ್ಮ ಇಟ್ಬಿಟ್ರು ಕಣ.
ಲೈಟ್ ಆನ್ ಮಾಡಲ್ಲ.
ಗಾಡಿ ಮೇಲೆ ಹಾಕಿ ನಮಸ್ಕಾರ ಮಾಡಿ ಗಾಡಿಗೆ.
ಆನ್ ಮಾಡು. ಬ್ಯಾಕ್.
ಸೊ ಏನು ಕ್ಯಾಮ್ರಾನ? MG ಏನದು, ವಿಂಡ್ಸರ್ EVನಾ?
ಹ್ಮ್.
MG Windsor EV. ನೋಡ್ರಪ್ಪ, ಹಿಂಗೈತೆ. ಯಾರೋ ಇವನು ಎಲ್ಲಿ ಮಾಡ್ಕೊಳ್ಳೋದು ಅಂತಾರೆ. ಬ್ರೇಕ್ ಹಿಡಿತಾವನೆ, ರೈಟ್ಗೆ ಹೋಗ್ತಾವನೆ, ಹೋಗತ್. ನಮ್ಮ ಇದು ಡಿಸೈನ್ ನೋಡಕ್ ಇದೇ ಚೆನ್ನಾಗೈತಲ್ವ nexon? ಇದರಲ್ಲಿ ಇದು ಇವಾಗ ಹೋಗ್ತಿರೋ ಸಿಟಿ ಮೋಡು. ಸಿಟಿ ಮೋಡಲ್ಲಿ ಟಾಪ್ ಸ್ಪೀಡ್ ಎಷ್ಟು ಹೋಗ್ತೈತೆ ಅಂತ ಚೆಕ್ ಮಾಡಬೇಕು. ಚೆಕ್ ಮಾಡೋದಂದ್ರೆ ಗಾಡಿಗಳು ಹಿಂದಿಂದೆ ಹಿಂದಿಂದೆ ಬರ್ತಾರೆ.